ಹದಿನೇಳು ವರ್ಷದಿಂದ ನಾವು ಬಾದಾಮಿ ಬನಶಂಕರಿ ಜಾತ್ರೆಯಲ್ಲಿ ಪಾತ್ರ ಮಾಡ್ತಾ ಬಂದಿದ್ದೀನಿ.
ನಾನು ಬಾದಾಮಿ ಬನಶಂಕರಿಗೆ ಜಾತ್ರೆಗೆ ಫಸ್ಟ್ ಟೈಮ್ ಬರ್ತಾ ಇರೋದು.
ಬಿಗ್ ಬಾಸ್ ಖ್ಯಾತಿಯವರು ಹಾಗೂ ಸದಾನಂದ್ ಕಾಮಿಡಿ ಅವರು.
ಜೀವನದಲ್ಲಿ ಒಂದ್ಸತಿ ಆದ್ರೂ ಈ ಒಂದು ಜಾತ್ರೆಗೆ ಬನ್ನಿ. ಮುಖ್ಯವಾಗಿ ಜಾತ್ರೆಗೆ ಬಂದು ಸುಮ್ಮನೆ ಹೋಗೋದಾದ್ರೆ ಬರಬೇಡಿ, ಒಂದ್ ಎರಡ್ ಮೂರ್ ನಾಟಕ ನೋಡ್ಲೇಬೇಕು.
ಕಲಾವಿದರನ್ನು ಸಾಕಿ ಸಲುವಂತ ಈ ಭೂಮಿ, ಆ ಈ ಜನಕ್ಕೆ ನಂದೊಂದು ದೊಡ್ಡ ನಮಸ್ಕಾರ.
ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಹಾಯ್ ಹಲೋ, ನಾವಿವತ್ತ ಬಾದಾಮಿ ಬನಶಂಕರಿ ಜಾತ್ರೆ ಒಳಗ ನಮ್ಮ ಭರತನ ನಾಟಕ ಚೈನಿ ಮಾಡಾಕ ರೊಕ್ಕ ಬೇಕು, ಪ್ರೀತಿ ಮಾಡಾಕ ದಿಲ್ ಬೇಕು ಅನ್ನೋ ನಾಟಕ ನೋಡಾಕ್ ಹೊಂಟೇವಿ. ಬರ್ರಿ, ಇದ ನೋಡ್ರಿ ನಮ್ಮ ಭರತನ ನಾಟಕ. ನಾಟಕ ಸ್ಟೇಜ್ ಹೆಂಗೈತಿ ಎಲ್ಲ ಒಳಗ್ ತೋರಿಸ್ತೀನಿ ಬರ್ರಿ. ನಮ್ ಚಾಚಾರು ಬಂದಾರ ನೋಡ್ರಿ ಇಲ್ಲಿ. ನಾಟಕ ಮಾತ್ರ ಖತರ್ನಾಕ್ ಐತಿ. ಶ್ರೀ ಗುರು ಖಾಸ್ಗತೇಶ್ವರ ನಾಟ್ಯ ಸಂಘ ತಾಳಿಕೋಟಿ ನಮ್ಮ ಭರತಣ್ಣನ ನಾಟಕ ನೋಡ್ರಿ.
ಇದ್ರೊಳಗ ಬಿಗ್ ಬಾಸ್ ಖ್ಯಾತಿಯ ಚೈತ್ರ ಕೊಟ್ಟೂರಕ್ಕ ಅವರು ಪಾತ್ರ ಮಾಡ್ಯಾರ, ವಿಲನ್ ಪಾತ್ರ ಮಾಡ್ಯಾರ.
ನಾಟಕ ಸ್ಟಾರ್ಟ್ ಆಗೈತ್ರಿ, ಈಗ ಮೂರನೇ ಆಟ ಸ್ಟಾರ್ಟ್ ಆಗೈತಿ. ಒಳಗ ಹೋಗಿ ತೋರಿಸ್ತೀನಿ ನಾಟಕ ಹೆಂಗೈತಂತ. ನೋಡ್ರಿ, ನಾವ್ ಒಳಗ್ ಬಂದ್ವಿ ಸ್ಟೇಜ್ ಒಳಗ. ಒಳಗ ಹೆಂಗೈತಿ ಎಲ್ಲಾ ತೋರಿಸ್ತೇವ್ ಬರ್ರಿ. ನೋಡ್ರಿ ವಿಲನ್ ಇವ್ರು. ಸ್ಟೇಜ್ ಮ್ಯಾಗ ಗಾಡಿ ಅಡ್ಯಾಡ್ತಾವ ನೋಡ್ರಿ. ನಾಟಕ ಸ್ಟೇಜ್ ಮ್ಯಾಗ ಗಾಡಿ ಅಡ್ಯಾಡ್ತಾವು. ನಾಟಕದೊಳಗ ಯಾರ್ಯಾರ ಅದಾರ ಅನ್ನೋದು ತೋರಿಸ್ತೇವ್ ಬರ್ರಿ ಒಳಗ. ಹಲೋ, ನಮಸ್ಕಾರ ಎಲ್ಲರಿಗೂ. ನಾವು ಇವತ್ತು ಬಾದಾಮಿ ಬನಶಂಕರಿ ಜಾತ್ರೆ ಒಳಗ ನಾಟಕ ನೋಡಕ್ ಬಂದಿದ್ವಿ. ಚೈನಿ ಮಾಡಾಕ ರೊಕ್ಕ ಬೇಕು, ಪ್ರೀತಿ ಮಾಡಾಕ ದಿಲ್ ಬೇಕು. ನಾಟಕ ನಾಟಕ ಮಾತ್ರ ಭಾರಿ ಐತಿ. ನಾವು ನೋಡಿದ್ವಿ, ನೀವು ಎಲ್ಲರೂ ಬಂದ್ ನೋಡ್ರಿ. ನಮ್ಮ ನಾಟಕದ ಕಂಪನಿ ಮಾಲಕರು ಅದಾರ ನಮ್ಮ ಭರತ್ ಅಣ್ಣ ಅವರು, ಅವ್ರನ್ನ ಕೇಳೋಣ ಬರ್ರಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉತ್ತರ ಕರ್ನಾಟಕದ ಚಲನಚಿತ್ರ ನಟ ಹಾಗೂ ಕ್ಯಾಸೆಟ್ ಕಿಂಗ್ ಕಲಿಯುವುದು ಕುಡುಕ ಖ್ಯಾತಿಯ ರಾಜು ತಾಳಿಕೋಟೆ ಅವ್ರ ಮಗ ಭರತ್ ತಾಳಿಕೋಟೆ ಅಂತ. ಸತತ ಹದಿನೇಳು ವರ್ಷದಿಂದ ನಾವು ಬಾದಾಮಿ ಬನಶಂಕರಿ ಜಾತ್ರೆಯಲ್ಲಿ ಪಾತ್ರ ಮಾಡ್ತಾ ಬಂದಿದ್ದೀನಿ. ಈ ವರ್ಷ ಡಾಕ್ಟರ್ ರಾಜು ತಾಳಿಕೋಟೆ ಅವರ ನಿರ್ದೇಶನದ ಚೈನಿ ಮಾಡಕ್ಕೆ ರೊಕ್ಕ ಬೇಕು, ಪ್ರೀತಿ ಮಾಡಕ್ಕೆ ದಿಲ್ ಬೇಕು ಈ ನಾಟಕವನ್ನು ಜೇವರಿಗೆ ರಾಜಣ್ಣ ಅವ್ರು ಬರೆದಿದ್ದಾರೆ. ಹೊಚ್ಚ ಹೊಸ ನಾಟಕ.
ಅಶ್ಲೀಲ ರಹಿತವಾದಂಥ ನಾಟಕ. ಫಸ್ಟ್ ಟೈಮ್ ಬಿಗ್ ಬಾಸ್ ಖ್ಯಾತಿಯವರು ಹಾಗೂ ಸದಾನಂದ್ ಕಾಮಿಡಿ ಅವರು, ಇನ್ನುಳಿದ ಎಲ್ಲ ನಟರು ಅಲ್ಲಿದ್ರ ಇದರಲ್ಲಿದ್ದಾರೆ. ಸೊ ನೀವು ನೋಡಿರ್ಬೋದು, ಕೇಳಿರ್ಬೋದು, ಈ ನಾಟಕ ತುಂಬ ಚೆನ್ನಾಗಿದೆ ಅಂತ ಎಲ್ಲರ ಬಾಯಿಂದ. ನೀವು ಬಂದು ನಾಟಕ ನೋಡಿ. ಆಲ್ರೆಡಿ ಇವರೆಲ್ಲ ನಮ್ಮ ವಿಶೇಷವಾಗಿ ಎಲ್ಲರೂ ಬರ್ತಿದ್ರು, ನಾಟಕದ ಪ್ರಚಾರ ಮಾಡ್ತಿದ್ರು, ಯೂಟ್ಯೂಬರ್ಸ್ ಆಗಲಿ ಅಥವಾ ಯಾವುದೇ ಚಾನಲ್ಸ್ದವರಾಗಲಿ. ಆದರೆ ಇವನು ಈ ಸಲ ಒಂದು ವಿಶೇಷವಾದಂಥ ಯೂಟ್ಯೂಬನ್ನ ಮಾಡಿದಾನೆ ಈ ವಿಡಿಯೋನ. ಯಾಕಂದರೆ ಎಲ್ಲರೂ ಮುಂದ್ಗಡೆ ಬಂದು ಆನ್ ಸ್ಕ್ರೀನ್ ಏನಿದೆ ಅಂತ ನೋಡಿ ಅದನ್ನು ಬರಿತಾ ಇದ್ರು. ಆದರೆ ಇವನು ಬ್ಯಾಕ್ ಸ್ಕ್ರೀನ್ ಅಂದರೆ ಯಾರ್ಯಾರು ಏನೇನು ಶ್ರಮ ಪಡ್ತಾರೆ, ಯಾರ್ಯಾರು ಎಷ್ಟು ಕಷ್ಟಪಡ್ತಾರೆ, ವೇದಿಕೆ ಹಿಂದ್ಗಡೆ ಮಾಡುವಂಥ ಕೆಲಸನ ನೀಟಾಗಿ ನಿಮ್ಗೆ ತೋರಿಸೋ ಪ್ರಯತ್ನ ಮಾಡಿದ್ದಾನೆ. ಇವನು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೆ ಬಾದಾಮಿ ಬನಶಂಕರಿ ಜಾತ್ರೆಯಲ್ಲಿ ನಮ್ಮದು ಚೈನಿ ಮಾಡಕ್ಕೆ ರೊಕ್ಕ ಬೇಕು, ಪ್ರೀತಿ ಮಾಡಕ್ಕೆ ದಿಲ್ ಬೇಕು ನಾಟಕ ನೋಡಿ.
ದೋಸ್ತರ, ಇವತ್ತು ನಮ್ಮ ಜೊತೆಗೆ ಅದಾರ ಬಿಗ್ ಬಾಸ್ ಖ್ಯಾತಿಯ ಆ, ಚೈತ್ರ ಕೊಟ್ಟೂರಕ್ಕ ಅವರು. ಇವತ್ತು ನಮ್ಮ ಬಾದಾಮಿ ಬನಶಂಕರಿ ಜಾತ್ರೆ ಒಳಗ ಚೈನಿ ಮಾಡಾಕ ರೊಕ್ಕ ಬೇಕು, ಪ್ರೀತಿ ಮಾಡಾಕ ದಿಲ್ ಬೇಕು ಅನ್ನೋ ನಾಟಕದೊಳಗ ಅವರು ಪಾತ್ರ ಮಾಡ್ಯಾರ. ಬರ್ರಿ, ಅವ್ರನ್ನ ಕೇಳೋಣ, ಅವ್ರಿಗೆ ಹೆಂಗ ಅನ್ಸುತ್ತ ನಮ್ಮ ಬಾದಾಮಿ ಬನಶಂಕರಿ ಜಾತ್ರೆಗೆ ಬಂದ.
ಆ, ನಾನು ಬಾದಾಮಿ ಬನಶಂಕರಿಗೆ ಜಾತ್ರೆಗೆ ಫಸ್ಟ್ ಟೈಮ್ ಬರ್ತಾ ಇರೋದು. ಆ, ಹಿಂದೆನೂ ಬರಬೇಕಾಗಿತ್ತು, ಬಟ್ ಹಿಂಗೆ ಮಿಸ್ ಆಗಿ ಮಿಸ್ ಆಗಿ ಈ ವರ್ಷ ಬರೋ ರೀತಿ ಆಯಿತು. ತುಂಬಾನೇ ಖುಷಿ ಆಗ್ತಾ ಇದೆ. ಮೊದಲನೇದಾಗಿ ಜನನ ನೋಡಿ ತುಂಬ ಖುಷಿ ಆಗುತ್ತೆ, ತುಂಬಾ ಜನ ಬರ್ತಾ ಇದ್ದಾರೆ. ಅಂಡ್ ನಾಟಕಗಳು ಕೂಡ ಕಂಟಿನ್ಯೂಸ್ ಶೋಸ್ ನಡೀತಿದ್ರು, ಅಷ್ಟು ಶೋಗೂ ಜನ ಬರ್ತಾನೆ ಇದ್ದಾರೆ ಬರ್ತಾನೆ ಇದ್ದಾರೆ. ಆಲ್ರೆಡಿ ನಾವು ಸುಮಾರು ಒಂದು ಆರು ಏಳು ದಿನ ಆಯಿತು ಶುರು ಮಾಡಿ, ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದಾರೆ. ಆ ಜನನ ನೋಡಿ ತುಂಬ ಖುಷಿ ಆಗ್ತಾ ಇದೆ. ಅಂಡ್ ಜಾತ್ರೆನ ನೋಡಿ ಕೂಡ ತುಂಬಾನೇ ಖುಷಿ ಆಯ್ತು. ಈ ಜಾಗಕ್ಕೆ ಬಂದಿದ್ದು ಖುಷಿ ಆಯ್ತು.
ನೀವು ಮೊದ್ಲೆಲ್ಲ ಸಿನಿಮಾದಾಗೆಲ್ಲ ಪಾ ಆಕ್ಟ್ ಮಾಡಿರಿ, ಈಗ ಇಲ್ಲಿ ಆಕ್ಟ್ ಮಾಡಾಕ ಏನ ಸ್ವಲ್ಪ ಭಯ ಅನಿಸ್ತೋ ಹೆಂಗ?
ಆ, ಭಯ ಏನಿಲ್ಲ, ಬಟ್ ಸ್ವಲ್ಪ ಫಸ್ಟ್ ಶೋ ಅಥವಾ ಒಂದ್ ಎರಡ್ ಮೂರ್ ಶೋ ಆಗೋ ಒಳಗೆ ಸ್ವಲ್ಪ ಗಾಬರಿ ಇರುತ್ತೆ, ಹೆಂಗ್ ಬರುತ್ತೋ ಏನೋ ಅನ್ನೋದು. ಬಟ್ ಯಾವಾಗ ಆಡಿಯನ್ಸ್ ರಿಯಾಕ್ಷನ್ಸ್ ಎಲ್ಲ ನೋಡ್ತಾ ನೋಡ್ತಾ ಮಾಡ್ತೀವಲ್ಲ, ಅಲ್ಲೇ ಕೊಟ್ಬಿಡ್ತಾರೆ ಅವ್ರ ರಿಯಾಕ್ಷನ್ಸ್ ಎಲ್ಲ. ಸೊ ಅದು ಒಂಥರ ಖುಷಿ ಆಗುತ್ತೆ, ಎನರ್ಜಿ ಬರುತ್ತೆ. ಆವಾಗ ನಮ್ಗೆ ಅಂದ್ರೆ ನಾವು ಮಾಡ್ತಿರೋದು ಅವ್ರಿಗೂ ಖುಷಿ ಆಗ್ತಿದೆ ಅಂತ ಗೊತ್ತಾಗುತ್ತಲ್ಲ. ಸೊ ಹಂಗಾಗಿ ಆಗ ಭಯ ಏನೂ ಇರಲ್ಲ, ಹೋಗುತ್ತೆ. ಏನ್ ಹೇಳೋದು
ಜಾತ್ರೆ ಬಗ್ಗೆ, ಬನಶಂಕರಿ ಜಾತ್ರೆ ಬಗ್ಗೆ.
ಆ, ಜಾತ್ರೆ ಬಗ್ಗೆನ ಅದ್ಭುತವಾದ ಜಾತ್ರೆ ಇದು. ಲೈಫಲ್ಲಿ ಒನ್ ಟೈಮ್ ಆದ್ರೂ ಅಟ್ಲೀಸ್ಟ್, ಅಂದ್ರೆ ತುಂಬಾ ದೂರ ಇರೋರು, ಈ ಕಡೆ ಸುತ್ತಮುತ್ತ ಇರೋರು ಬಂದೇ ಬರ್ತಾರೆ. ಆ ತುಂಬಾ ದೂರ ಇರೋಂಥವ್ರು ಜೀವನದಲ್ಲಿ ಒಂದ್ಸತಿ ಆದ್ರೂ ಆ, ಈ ಒಂದು ಜಾತ್ರೆಗೆ ಬನ್ನಿ, ನೋಡಿ, ಅಟೆಂಡ್ ಮಾಡಬೇಕು. ಯಾಕಂದ್ರೆ ಇದೊಂಥರ ತುಂಬಾ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು. ಇಲ್ಲಿ ಬರೋ ಜನಗಳು, ಇಲ್ಲಿರೋ ಜಾತ್ರೆ ತುಂಬಾ ದೊಡ್ಡದಾಗಿ ನಡೆಯೋ ಈ ಜಾತ್ರೆ, ಮತ್ತೆ ಅದ್ರಲ್ಲೂ ಮುಖ್ಯವಾಗಿ ಜಾತ್ರೆಗೆ ಬಂದು ಸುಮ್ಮನೆ ಹೋಗೋದಾದ್ರೆ ಬರ್ಬೇಡಿ, ಒಂದ್ ಎರಡ್ ಮೂರ್ ನಾಟಕ ನೋಡ್ಲೇಬೇಕು. ಯಾಕಂದ್ರೆ ಸುಮಾರು ನಾಟಕದ ಕಂಪ್ನಿಗಳಿರುತ್ತೆ, ಆ, ಎಲ್ಲ ಬೇರೆ ಬೇರೆ ತರ ನಾಟಕಗಳು ಮಾಡ್ತಾ ಇರ್ತಾರೆ. ಒಂದ್ ಎರಡ್ ಮೂರ್ ನಾಟಕ ನೋಡೋದು ನೋಡ್ಲೇಬೇಕು ಬಂದಾಗ, ಅದು ಮಜಾ. ಈ ಜಾತ್ರೆಗೆ ನಾ ಒಂದು ಕಳೆ ನಾಟಕ ಆ, ಇದು ಅಂತ ಹೇಳ್ಬೋದು. ಅದ್ರಲ್ಲೂ ನಮ್ ನಾಟಕ ಈ ಸತಿ ಬರೋರು ಚೈನಿ ಮಾಡಕ್ ರೊಕ್ಕ ಬೇಕು, ಪ್ರೀತಿ ಮಾಡಕ್ ದಿಲ್ ಬೇಕು. ಈ ನಾಟಕ ರಾಜ ರಾಜು ತಾಳಿಕೋಟೆ ಕಾಟೆ ಅವರ ಡೈರೆಕ್ಟ್ ನಿರ್ದೇಶನ, ಜೊತೆಗೆ ಭರತ್ ತಾಳಿಕೋಟೆ ಅವರು ಮುಖ್ಯ ಪಾತ್ರದಲ್ಲಿ ನಾನು ನಟಿಸ್ತಾ ಇದ್ದೀನಿ. ಸೊ ಈ ನಾಟಕನ ನೋಡೋದಕ್ಕೆ ಬರ್ಲೇಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you madam. ಎಲ್ಲರೂ ಬನಶಂಕರಿ ಜಾತ್ರೆಗೆ ಬರೋರು ಚೈನಿ ಮಾಡಕ್ ರೊಕ್ಕ ಬೇಕು, ಪ್ರೀತಿ ಮಾಡಕ್ ದಿಲ್ ಬೇಕು ನಾಟಕ ನೋಡ್ರಿ ಬರ್ರಿ. ನಮ್ದ ನಾಟಕ ಕಂಪ್ನಿನೂ ನಮ್ದ. Thank you.
Thank you.
ನಮಸ್ಕಾರ, ನಾವ್ ಇವತ್ತು ಕಾಮಿಡಿ ಕಿಲಾಡಿಗಳು ಸರ್ ಭೇಟಿಯಾಗಿ ಬಂದ್ವಿ ಸರ್ ಸದಾನಂದ ಸರ್ಗೆ. ಇವು ಜಾತ್ರೆ ಬಗ್ಗೆ ಅವರು ಸ್ವಲ್ಪ ಎರಡು ಮಾತು ಹೇಳ್ತಾರ, ಸ್ವಲ್ಪ ಕೇಳಿಸ್ಬೋದು.
ನಮಸ್ಕಾರ, ನಾನು ಕಾಮಿಡಿ ಕಿಲಾಡಿ ಸದಾನಂದ. ಆ, ಬಾದಾಮಿ ಬನಶಂಕರಿ ಜಾತ್ರೆ ಬಹಳ ಭರ್ಜರಿಯಿಂದ ನಡ್ಯಾಕತೈತಿ. ಆ ನಾನು ಕೂಡ ಈ ಸರಿ ಆ ಕಂಪನಿ ನಾಟಕದೊಳಗ ಅಂದ್ರ ಖಾತ್ಗೇಶ್ವರ ನಾಟ್ಯ ಸಂಘ ತಾಳಿಕೋಟಿ, ರಾಜು ತಾಳಿಕೋಟಿ ಸರ್ ಅವರ ಮಗ ಭರತ್ ರಾಜ್ ತಾಳಿಕೋಟಿ ಆ ಅವರು ಮುಖ್ಯರು ಈ ಒಂದು ನಾಟಕ ಕಂಪ್ನಿಗೆ. ಅವರು ನನ್ನನ್ನು ಕರ್ಸ್ಯಾರ. ಚೈನಿ ಮಾಡಾಕ ರೊಕ್ಕ ಬೇಕು, ಆ ಪ್ರೀತಿ ಮಾಡಾಕ ದಿಲ್ ಬೇಕು ಅನ್ನತಕ್ಕಂತ ಆ ಒಂದು ನಾಟಕದಲ್ಲಿ ನಾನೊಂದು ಮುಖ್ಯ ಹಾಸ್ಯ ಪಾತ್ರದಲ್ಲಿ ಕಾಣಿಸ್ಕೊಳಕತ್ತೇನೆ. ಆ ಬಹಳ ಖುಷಿ ಆಗ್ತೈತಿ ಈ ಜಾತ್ರೆ ನೋಡಿ. ಆ ಯಾಕಂದ್ರ ಫಸ್ಟ್ ಟೈಮ್ ನಾನು ಕೂಡ ಆ ಬಾದಾಮಿ ಬನಶಂಕರಿ ದೇವಿಯ ಜಾತ್ರೆಯನ್ನ ನೋಡಿದ್ದು. ಇಲ್ಲಿ ಜನ ಬಹಳ ಅಂದ್ರ ಬಹಳ ಚಂದ ಆ ಪ್ರೀತಿ ಮಾಡ್ತಾರ, ಕಲಾವಿದರನ್ನ ಗೌರವಿಸ್ತಾರ, ಆರಾಧಿಸ್ತಾರ. ಆ ಇಡೀ ನಾಟಕ ಪೂರ್ತಿ ಈ ಡ- ದಿನ ಪೂರ್ತಿ ನಾಟಕಗಳು ನಡೆಯುವಂತಹ ಬಹಳ ಪವಿತ್ರವಾದ ಜಾಗ ಆ ಬಾದಾಮಿ ಬನಶಂಕರಿ ದೇವಿಯ ಈ ಕ್ಷೇತ್ರ.
ಆಶೀರ್ವಾದ.
ಒಂದು ಹದಿನೈದು ನಾಟಕ ತಂಡಗಳು ಬಂದಿದ್ದಾವೆ. ಹಾಗಾಗಿ ನಾ ನಮ್ಮಂತ ಎಲ್ಲಾ ಕಲಾವಿದರನ್ನು ಸಾಕಿ ಸಲುವಂತ ಈ ಭೂಮಿ, ಆ ಈ ಜನಕ್ಕ ನಂದೊಂದು ದೊಡ್ಡ ನಮಸ್ಕಾರ. ಆ ಎಲ್ಲರ ಆಶೀರ್ವಾದ ನನ್ನ ಮೇಲೆ ಇರ್ಲಿ.
ಇವಾಗ ನಮ್ ಜೊತೆ ಖಳನಾಯಕನ ಪಾತ್ರದಲ್ಲಿ ಪಾತ್ರ ವಹಿಸಿದಂತ ಅಣ್ಣಾರ್ ಅದಾರ, ಅವ್ರ ಬಗ್ಗೆ ಕೇಳೋಣ. ಅಣ್ಣಾರ, ನಿಮ್ದು ಯಾವ ಊರ್ರಿ? ನೀವು ಎಷ್ಟು ವರ್ಷಗಳಿಂದ ನಾಟಕ ಮಾಡಾತ್ತೀರಿ?
ನಮಸ್ಕಾರ, ನನ್ನ ಹೆಸರು ಕಾಂತು ಕಾಕಂಡಿಕೆ ಅಂತ. ನಾನು ಸುಮಾರು ಈಗ ಎರಡು ವರ್ಷದಿಂದ ನಾಟಕ ಮಾಡ್ಕೋತಾ ಬರ್ ಬರ್ತಾ ಇದ್ದೇನೆ. ಈ ರಂಗಭೂಮಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ವರ್ಷ ಕೂಡ ಶ್ರೀ ಖಾಸಗತ್ತೇಶ್ವರ ನಾಟ್ಯ ಸಂಘ ತಾಳಿಕೋಟಿ ಇವರ ಕಂಪನಿಯಲ್ಲಿ ಚೈನಿ ಮಾಡಕ ರೊಕ್ಕ ಬೇಕು, ಪ್ರೀತಿ ಮಾಡಕ ದಿಲ್ ಬೇಕು ಎಂಬ ಸುಂದರ ಸಾಮಾಜಿಕ ನಾಟಕದಲ್ಲಿ ಒಂದು ಖಳನಾಯಕನ ಪಾತ್ರದಲ್ಲಿ ನಟಿಸ್ತಾ ಇದ್ದೇನೆ. ಮತ್ತು ಈ ಕಂಪನಿಯಲ್ಲಿ ಎಲ್ಲ ಅತ್ಯುತ್ತಮ ಒಳ್ಳೆ ಒಳ್ಳೆ ಕಲಾವಿದರಿದ್ದಾರೆ. ನಮ್ಮ ಬಿಗ್ ಬಾಸ್ ಖ್ಯಾತಿಯಾದ ಚೈತ್ರ ಕೊಟ್ಟೂರವರು, ಹಾಗೆ ವಿಕ್ಕಿ ಫಿಲಿಂ ನಟದ ವಿಕ್ಕಿ ಫಿಲಿಂ ನಟರಾದಂಥ ನಮ್ಮ ಭರತ್ ಸರ್ ತಾಳಿಕೋಟಿ ಅವರು, ಹಾಗೆ ನಮ್ಮ ಕಾಮಿಡಿ ಕಿಲಾಡಿ ಸದಾ ಸದಾನಂದ್ ಸರು, ಇಂಥ ದೊಡ್ಡ ದೊಡ್ಡ, ಹಾಗೆ ನಮ್ಮ ಗೋಕಾಕ್ ಸರು, ಇಂಥ ದೊಡ್ಡ ದೊಡ್ಡ ಕಲಾವಿದರ ಜೊತೆ ಅಭಿನಯಿಸಲು ನನಗೆ ಏನೋ ಒಂಥರ ಖುಷಿ ಅನಿಸ್ತಾ ಇದೆ. ನಾಟಕ ನೋಡಲು ತುಂಬ ಚೆನ್ನಾಗಿದೆ. ಕುಟುಂಬ ಸಮೇತ ಬಂದು ನೋಡುವಂಥ ನಾಟಕ ಇದು. ಎಲ್ಲ ಕಲಾವಿದರು ಬಂದು ನಮ್ಮ ನಾಟಕವನ್ನು ನೋಡಿ ಹರಿಸಿ ಎಂದು ಕೇಳಿಕೊಳ್ಳುತ್ತೇನೆ.
ಅಣ್ಣ, ನೀವು ಎಷ್ಟು ವರ್ಷಗಳಿಂದ ನಾಟಕ ಮಾಡಾಕತ್ತೀರಿ? ನಾಟಕ ಕಂಪ್ನಿ ಒಳಗ ಅದೀರಿ?
ನಾನು ಕಂಪ್ನಿ ಒಳಗಿಲ್ಲ, ಹೊರಗಡೆ ಅಮೇಚೂರ್ ಜಾಸ್ತಿ ಮಾಡೋದು. ನನ್ನ ಕಲೆಯನ್ನು ಗುರುತಿಸಿ ಭರತ್ ಸರ್ ಅವರು ನನಗೊಂದು ಕರೆ ಮಾಡಿದರು. ಆ ಕರೆಗೆ ನಾನು ಬರ್ತೀನಿ ಸರ್ ಅಂತ ಹೇಳಿದೆ. ಈಗ ನಾನು ಈ ಬಾದಾಮಿ ಬನಶಂಕರಿ ಜಾತ್ರೆಗೆ ಬಂದು ಅಭಿನಯಿಸೋದು ಎರಡನೇ ವರ್ಷ.
ಸರ್, ನಿಮ್ಗ ಈ ಕಲೆಕ ರಂಗಭೂಮಿಗೆ ಬರಾಕ ನಿಮ್ಗೆ ಯಾರಾದ್ರೂ ಸಹಾಯ ಮಾಡ್ಯಾರೇನ್ರಿ ಸರ್?
ಅಂದ್ರೆ ನನಗೆ ಪ್ರೋತ್ಸಾಹ ಕೊಟ್ಟಂತ ವ್ಯಕ್ತಿ,
ಆ ಪ್ರೋತ್ಸಾಹ ಕೊಟ್ಟವ್ರು, ಬ್ಯಾಕ್ ಬೋನ್ ಆಗಿ ನಿಂತವ್ರು ಯಾರು?
ಅದನ್ನ ಹೇಳೋಕೆ ನನಗೆ ತುಂಬಾ ಇಷ್ಟ ಅನಿಸ್ತಾ ಇದೆ ಸರ್. ಅಂದ್ರೆ ನನಗೆ ಫಸ್ಟ್ಗೆ ರಂಗಭೂಮಿಯಲ್ಲಿ ಅತಿ ಹೆಚ್ಚು ಪ್ರೋತ್ಸಾಹ ಕೊಟ್ಟಂತ ವ್ಯಕ್ತಿಗಳಂದ್ರೆ ಹನುಮಂತ್ ಚಿನ್ಗುಂಡಿ ಅನ್ನೋರು ಒಬ್ರು ನಮ್ಮೂರಲ್ಲಿ ನನ್ನ ಫ್ರೆಂಡ್ ಇದ್ದಾನೆ ಕಾಂತ್.
ಅವರು ರಂಗಭೂಮಿಯಲ್ಲಿ ಏನ್ ಕೆಲಸ ಮಾಡ್ತಾರೋ?
ಅವರು ಅಲ್ಲೇ ಊರಲ್ಲೇ ಅಮೇಚೂರ್ ನಾಟಕ ಮಾಡೋದು, ಹನುಮಂತ್ ಚಿನ್ಗುಂಡಿ ಅಂತ.
ಹಾ
ಅವನೇ ಅತಿ ಹೆಚ್ಚು ನನಗೆ ಪ್ರೋತ್ಸಾಹ ಕೊಟ್ಟು, ಆಮೇಲೆ ಇನ್ನೊಬ್ರು ರಾಘವೇಂದ್ರ ನಂದಗಾಂವ್ ಅಂತೇಳಿ, ಆ ಕಲಾವಿದನಿಗೂ ನಾನು, ಅವನು ನನಗೆ ಅತಿ ಹೆಚ್ಚು ಪ್ರೋತ್ಸಾಹ ಕೊಟ್ಟು, ಮತ್ತು ಅವರಿಬ್ಬರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ.
ಹಾ ಸರ್.
ಫಸ್ಟ್ ಆಫ್ ಆಲ್ ಇನ್ನೊಂದು ಏನಪ್ಪಾ ಅಂದ್ರೆ, ಆರ್ ಎಕ್ಸ್ ಸೂರಿ ದುನಿಯಾ ವಿಜಯ್ ಅವರ ಅಭಿಮಾನಿ ಅಡಿಯಪ್ಪ ಅಂತೇಳಿ, ಆ ಹುಡುಗ ಕೂಡ ನನಗೆ ತುಂಬಾ ತುಂಬಾ ಅತಿ ಹೆಚ್ಚು ಪ್ರೋತ್ಸಾಹ ಕೊಡ್ತಾ ಇದ್ದಾನೆ.
ಸರ್ ನೀವು ರೀ? ಹಾ ಸರ್.
ಅಂತ ಕೆಲವೊಬ್ಬರ ಪ್ರೋತ್ಸಾಹ ತಗೊಂಡು ನಾನು ಈ ಮಟ್ಟಿಗೆ ಬರ್ಬೇಕಾದ್ರೆ ಕಾರಣನೇ ಅಂತ ಕೆಲವೊಬ್ಬರ ಅಭಿಮಾನಿಗಳ ಸಹಾಯದಿಂದ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಹಾ ಸರ್, ನೀವು ಈ ತರ ರಂಗಭೂಮಿ ಒಳಗ ಹಿಂಗ್ ನಾಟಕ ಮಾಡೋದಕ್ಕ ಈ ನಿಮ್ ಕಲೆಗೆ ಊರನ್ ಮಂದಿ ಏನಾದ್ರು ರೆಸ್ಪಾನ್ಸ್ ಮಾಡ್ತಾರೋ ಏನೋ ಸರ್?
ನಮ್ಮೂರಲ್ಲಿ ಎಲ್ಲರೂ, ಎಲ್ಲ ಹಿರಿಯರಾಗಲಿ ಕಿರಿಯರಾಗಲಿ ಎಲ್ಲರೂ ಅತಿ ಹೆಚ್ಚು ಮಗ ನೀನು ತುಂಬಾ ಚೆನ್ನಾಗಿ ಮಾಡ್ತಾ ಇದೀಯ, ಇನ್ನೂ ನಿನ್ ಮುಂದೆ ಹೆಚ್ಚು ಬೆಳಿತಾ ಇದೀಯ ಅಂತ ಹೇಳಿ ನಮ್ಮೂರಿನ ಜನಗಳಾಗಲಿ, ನಮ್ಮೂರಿನ ಗುರು ಹಿರಿಯರಾಗಲಿ, ಎಲ್ಲ ಕಾಕಂಡಿಕೆ ಊರಿನ ಗುರು ಹಿರಿಯರು ಎಲ್ಲರೂ ಅತಿ ಹೆಚ್ಚು ಪ್ರೋತ್ಸಾಹ ನೀಡಿ ನನ್ನ ಈ ಮಟ್ಟಿಗೆ ತಂದಿದ್ದಾರೆ ಸರ್. ನಮ್ಮೂರಿನ ಜನತೆಗೆ ನಾನು ಅಭಿನಂದನೆಗಳನ್ನು ಹೇಳಲು ನನ್ನ ಹೃದಯ ಪೂರ್ವಕವಾಗಿ ಹೇಳ್ತಾ ಇದ್ದೇನೆ ಸರ್. ಎಲ್ಲರಿಗೂ ನಮಸ್ಕಾರಗಳು.
ಸರ್, ಅತಿ ಹೆಚ್ಚು ಈ ಕಲೆ ಬಗ್ಗೆ ನಿಮ್ ಬಗ್ಗೆ ಮಾತಾಡುವಂತ ವ್ಯಕ್ತಿಗಳು ಯಾರಾದ್ರೂ ನಿಮ್ ಊರಲ್ಲಿ ಇದಾರ ಸರ್?
ಹಾ, ಇದ್ದಾರೆ ಸರ್. ಹೇಳ್ಬೇಕಂದ್ರೆ ಶಿವ ಅಣ್ಣ ಶೇಗುನ್ಸಿ ಅಂತೇಳಿ K S R T C driver ಅವರು, ಅವರು ನನ್ನ ಬಗ್ಗೆ ಅತಿ ಹೆಚ್ಚು ಹೆಮ್ಮೆ ಪಡ್ತಾ ಇರ್ತಾರೆ ಹೆಮ್ಮೆ ಪಡ್ತಾ ಇರ್ತಾರೆ.
ಹಾ ಸರ್. ಹಾ ಸರ್.
ಆ ತಮ್ಮ ಮಗ ನೀನು ತುಂಬಾ ಚೆನ್ನಾಗಿ ಮಾಡ್ತಾ ಇದೀಯ, ನೀನು ನಮ್ಮೂರು ಹೆಸರು ಬೆಳೆಸ್ತಾ ಇದೀಯ ಅಂತೇಳಿ ಆಗಾಗ ಹೇಳ್ತಾ ಇರ್ತಾರೆ ಸರ್. ಆ ವ್ಯಕ್ತಿಗೂ ಕೂಡ ನಾನು ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತಾ ಇದ್ದೇನೆ. ಅವರು ನಮ್ಮ ಅಣ್ಣನ ಸಮಾನ ಅಂತ ತಿಳ್ಕೊಂಡಿದ್ದೀನಿ ಸರ್. ಇನ್ನೊಬ್ರು ಅಭಿಮಾನಿ ಅಂತ ಹೇಳ್ಕೊಬೇಕಾದ್ರೆ ದಿಲೀಪ್ ದಾಸ ಅಂತೇಳಿ ಅಪ್ಪಟ್ಟ, ಇವರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿಮಾನಿ. ಇವರು ಕೂಡ ಅತಿ ಹೆಚ್ಚು ನನಗೆ ಪ್ರೋತ್ಸಾಹ ಕೊಟ್ಟು ಈ ಮಟ್ಟಿಗೆ ಬರ್ಲಕ್ಕ ಕಾರಣರಾಗಿದ್ದಾರೆ. ಮತ್ತೆ ಇನ್ನೊಬ್ಬರ ಹೆಸರು ಹೇಳ್ಬೇಕಂದ್ರೆ ಅಜಯ್ ಕುಮಾರ್ ಸರ್ ನಾಯಕ್ ಅಂತೇಳಿ, ಅಜಿತ್ ನಡುವಿನಕೆರೆ, ಇಂಥವರೆಲ್ಲರೂ ವ್ಯಕ್ತಿಗಳು ನನ್ನನ್ನು ತುಂಬ ಮೇಲ್ಗಡೆ ಬರೋಕೆ ಸಹಾಯ ಮಾಡಿದ್ದಾರೆ ಸರ್. ವಿಶೇಷ ಪಾತ್ರದಲ್ಲಿ ಭಾಗ್ಯ ಹಂಸ್ನೂರು ಮತ್ತು ರಚ್ಚು ಹಂಸ್ನೂರವರು ಮುಖ್ಯ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ನಾಟಕ ಒಳ್ಳೇದಿದೆ, ಬಂದು ಎಲ್ಲರೂ ನೋಡ್ಕೊಂಡು ಹೋಗಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳಿ.
ಸರ್ ನಮಸ್ಕಾರ.
ನಮಸ್ಕಾರ
ಸರ್, ನಿಮ್ಮ ಹೆಸರೇನು ಸರ್?
ನಾಗರಾಜ್ ಗೋಕಾಕ್ ಅಂತಾರೆ.
ನಾಗರಾಜ್ ಗೋಕಾಕ್ ಸರ್. ಈ ನಿಮ್ಮ ರಂಗಭೂಮಿ ಕಲಾವಿದ ಎಷ್ಟು ಎಷ್ಟನೇ ವರ್ಷ ಸರ್ ಇದು?
ನಾನೀಗ ನೋಡ್ರಿ ಕನಿಷ್ಠ ರಂಗಭೂಮಿ ಸೇವೆ ಮಾಡಕತ್ತಿ ಒಂದು ಐವತ್ತು ವರ್ಷದ ಮೇಲಾಗೈತ್ರಿ ಸರ್.
ಐವತ್ತು ವರ್ಷ ಸರ್.
ಐವತ್ತು ವರ್ಷದ ಮೇಲೆ ಆಗೈತೆ. ನಾ ಹದಿನೈದು ವರ್ಷದಾಗಿದ್ದವಾಗ ಬಣ್ಣ ಹಚ್ಚೇನ್ರಿ ಸರ್.
ಅದಕ್ಕಿನ ಹೌದನ್ ಸರ್? ನಾಟಕ ಕಂಪನಿಗಳಂತ ಯಾವ ಯಾವ ಕಂಪನಿ ಒಳಗೆ ಹೋಗಿವ್ರಿ ಸರ್?
ನಾನು ನೋಡ್ರಿ ಫಸ್ಟ್ಗೆ ಗೋಕಾಕ್ ಕಂಪ್ನಿ ಸರ್ವಿಸ್ ರೀ ನಂದು.
ಹ್ಞೂ ಸರ್.
ನನ್ನ ಗುರುಗಳು ಅವರೇ, ನನ್ನ ಮುಂದೆ ತಂದವರು ಅವರೇ.
ಹ್ಞೂ. ಹ್ಞೂ ಸರ್.
ಅಲ್ಲೇ ಭಾಳ ಸರ್ವಿಸ್ ಆತ್ರಿ.
ಹೌದು ಸರ್.
ತಾಳಿಕೊಟ್ಟಿ ರಾಜಣ್ಣವ್ರ ಕಂಪ್ನ್ಯಾಗ, ಅವ್ರ ಕಂಪ್ನ್ಯಾಗ ಒಂದು ಹತ್ತು ವರ್ಷ ದುಡಿದೆ ರೀ.
ಹ್ಞೂ ರೀ. ಹೌದು ಹೌದು ಸರ್. ಹ್ಞೂ. ಹ್ಞೂ ಸರ್.
ಆಮೇಲೆ ನಾನು ಬನಶಂಕರಿ ಜಾತ್ರೆ ಬರಕತ್ತಿ ಏನಿಲ್ಲ ಅಂದ್ರು ಹದಿನಾರು ವರ್ಷ ಆತ್ರಿ ಕಂಟಿನ್ಯೂ.
ಹದಿನಾರು ವರ್ಷ ಸರ್.
ಹೌದು, ಹದಿನಾರು ವರ್ಷ ಆತ್ರಿ.
ತಾಯಿ banashankaridevi ಆಶೀರ್ವಾದ ಸದಾ ನಿಮ್ಮ ಮೇಲೆ ಯಾವಾಗಲೂ ಇದ್ದೇ ಇರ್ತದೆ ಸರ್.
ಆಶೀರ್ವಾದ ನಮ್ಮ ಮೇಲೆ ಐತಿ, ಇಡೀ ಎಲ್ಲಾ ಕಲಾವಿದ್ರ ಮೇಲೆ ಐತಿ.
ಎಲ್ಲಾ ಕಲಾವಿದರ ಮ್ಯಾಗ.
ಕಲಾವಿದರಿಗೆ ದುಡಿಮೆ ಸಿಗೋದ ಇಲ್ಲಿ, ಹೆಚ್ಚಿನ ದುಡಿಮೆ ಸಿಗೋದ ಇಲ್ಲಿ.
ಹೌದು ಸರ್. ಹೌದೌದು ಸರ್.
ಮೂರು ವರ್ಷ ಆಗ್ತಾರೆ, ಮಾಲಕರು ಹೆಚ್ಚಿನ ಪೇಮೆಂಟ್ ಕೊಡ್ತಾರ, ಮತ್ ನಮಗೆ ಇಲ್ಲೇ ಹೆಚ್ಚಿನ ಸಂಬಳ ಸಿಗೋದ ಇಲ್ಲ ರೀ.
ಹೌದು ಸರ್. ಹಾ, ಕೊಡ್ತಾರೆ. ಕೊಡ್ತಾರೆ.
ಬನಶಂಕರಿ ಜಾತ್ರೆ ಒಂದು ಖುಷಿ ಜಾತ್ರೆ ನಮ್ದು.
ಓ ಸರಿ ಸರ್.
ಹಾ
ಬಾರಿ ತಾಯಿ ಆಶೀರ್ವಾದ ಎಲ್ಲರ ಮೇಲೆ ಇದೆ ಸಂಪೂರ್ಣವಾಗಿ.
ಹೌದು. ಅಲ್ಲ ಅಲ್ರಿ, ಹತ್ತು ಕಂಪ್ನಿ ತಾಯಿ ಅನ್ನ ಹಾಕ್ತಾಳ ಅಂದ್ರೆ ಮತ್ತೆ ಗ್ರೇಟ್ ಅಲ್ರಿ ಇದು.
ಈ ನಿಮ್ಮ ಹೌದು ಸರ್. ಹೌದು ಸರ್.
ಹಾ, ಮತ್ತೆ ಈ ಇಂಥ ಜಾತ್ರೆ ಎಲ್ಲೈತ್ರಿ ಕರ್ನಾಟಕದಾಗ?
ಹೌದು ಸರ್.
ಎಲ್ಲೂ ಇಲ್ಲ.
ಎಲ್ಲೆಲ್ಲ ಸಿಗಲ್ಲ, ಎಲ್ಲೆಲ್ಲ ಸಿಗಲ್ಲ ಸರ್.
ಇದೇ ಫೇಮಸ್ ಜಾತ್ರೆ ಅಂದ್ರೆ ಫೇಮಸ್ ಇದೆ.
ಹೌದು ಸರ್. ಹೌದು ಸರ್. ಹೌದು ಸರ್. ಈ ನಿಮ್ಮ ಕಲಾವಿದರು ನಿಮ್ಮ ಪ್ರೋತ್ಸಾಹ ಕೊಡೋರು ಯಾರು ಸರ್ ಫಸ್ಟ್ನೇಕ?
ಪ್ರೇಕ್ಷಕರ್ರಿ.